ಬೆಂಗಳೂರಿನಲ್ಲಿ ಉದ್ಯಮಿಯಾಗಿ ನೆಲೆಸಿದ್ರೂ ಕೂಡ ತನ್ನ ತವರೂರಿಗೆ ಅನೇಕ ಕ್ಷೇತ್ರದಲ್ಲಿ ನೆರವನ್ನ ನೀಡುತ್ತಿರುವ Vishwanath Gaddemane ಇದೀಗ ಪ್ರತಿ ತಿಂಗಳು ಗೋಶಾಲೆಗೆ 1 ಲಕ್ಷ ಆರ್ಥಿಕ ಧನ ಸಹಾಯ ಮಾಡೋ ಮೂಲಕ ಮಾದರಿಯ ಹೆಜ್ಜೆಯನ್ನಿಟ್ಟಿದ್ದಾರೆ. ಮೂಲತಃ ಎನ್ಆರ್ಪುರ ಮೂಲದವರಾಗಿರುವಂತಹ Vishwanath Gaddemane ರಾಜ್ಯ ರಾಜಧಾನಿ ಬೆಂಗಳೂರಿನಲ್ಲಿ ಉದ್ಯಮಿಯಾಗಿದ್ದಾರೆ. ಸದಾ ಸಾರ್ವಜನಿಕರ ಕಷ್ಟಗಳಿಗೆ, ತನ್ನ ತವರೂರಿನಲ್ಲಿ ನಡೆಯುವ ಕಾರ್ಯಕ್ರಮ, ಕ್ರೀಡೆಗಳಿಗೆ, ಸರ್ಕಾರಿ ಶಾಲಾ ವಿದ್ಯಾರ್ಥಿಗಳಿಗೆ ತನ್ನ ಕೈಯಲ್ಲಾದ ಸಹಕಾರವನ್ನ ಮಾಡ್ತಿದ್ದಾರೆ. ಇದೀಗ ಕೊಪ್ಪದ ಗೋಲೋಕ ಗೋಶಾಲೆಗೆ ಪ್ರತಿ ತಿಂಗಳು ಬರೋಬ್ಬರಿ 1 ಲಕ್ಷ ನೀಡುವುದಾಗಿ ಘೋಷಣೆ ಮಾಡಿದ್ದು, ಇದರಿಂದ ಇತರರಿಗೂ ಮಾದರಿಯಾಗಿದ್ದಾರೆ.
ನಾನು ಈ ಊರಲ್ಲಿ ಮುಂಚೆಯಿಂದಲೇ ಎಲ್ಲಿ ಎಷ್ಟು ಗೋಶಾಲೆ ಇದೆ ಅದನ್ನೆಲ್ಲದನ್ನು ಕಲೆ ನೋಡ್ತಾ ಇದ್ದೆ. ಸೊ ಆವಾಗ ನನಗೆ ಈ ಹರಿಹರಪುರದಲ್ಲಿ ಗೋಲೋಕ ಗೋಶಾಲೆ ಇರೋದು ಗೊತ್ತಾಯಿತು. ಸೊ ಇದಕ್ಕೊಂದು ವಿಸಿಟ್ ಮಾಡಬೇಕು ಅಂತ ಹೇಳಿ, ಸೊ ಅಲ್ಲಿ ನೋಡಿದಾಗ ಒಂದು 300ರಿಂದ 350 ಹಸುಗಳಿತ್ತು. ಸೊ ನಂದು ಹಸುಗಳನ್ನ ಅದನ್ನೆಲ್ಲ ಮೇಂಟೈನ್ ಮಾಡೋದು ಅದನ್ನೆಲ್ಲ ನೋಡಿದ್ದೆ ನಾನು. ಸೊ ಅದಕ್ಕೆ ಏನು ಖರ್ಚು ಬರುತ್ತೆ, ಎಷ್ಟು ಕಷ್ಟ ಇದೆ ಅನ್ನೋದು ನನಗೆ ಅರಿವಿತ್ತು. ಏನಕ್ಕೆ ಅಂದರೆ ನಾನು ಬೆಂಗಳೂರಲ್ಲೊಂದು 50ರಿಂದ 60 ದನ ಸಾಕಿದ್ದೆ, ಒಂದು ಫಾರ್ಮ್ ಮಾಡಿಕೊಂಡು ಎಲ್ಲ ದೇಸಿ ಬ್ರೀಡ್ಗಳನ್ನ, ಅಂದರೆ ಇಂಡಿಯಾದಲ್ಲಿ ಏನು ಇಂಡಿಯನ್ ಬ್ರೀಡ್ ಏನಿದೆ ಅದಷ್ಟು ದನಗಳು ನಮ್ಮ ಹತ್ರ ಇತ್ತು. ಸೊ ಅದಕ್ಕೆ ಎಷ್ಟು ಶ್ರಮ ಪಡಬೇಕು, ಅದಕ್ಕೆ ಎಷ್ಟು ಖರ್ಚು ಬರುತ್ತೆ ಅನ್ನೋದು ಎಲ್ಲ ನನಗೆ ಅರಿವಿತ್ತು. ಸೊ ಆಗ ಅವರು ಆ ಶಾಲೆ ಗೋಶಾಲೆ ನೋಡಿದಾಗ ಅವ್ರು ಅದಕ್ಕೆ ಎಷ್ಟು ಶ್ರಮ ಪಡ್ತಾ ಇದ್ದಾರೆ ಮತ್ತು ಅವರಿಗೆ ಯಾವ ಥರ ಖರ್ಚು ವೆಚ್ಚ ಎಲ್ಲ ಅಂತ ಹೇಳಿ ನೋಡ್ಕೊಂಡಾಗ ಪ್ರತಿ ತಿಂಗಳು 5ರಿಂದ 6 ಲಕ್ಷ ಖರ್ಚು ಬರುತ್ತೆ ಅಂತ ಹೇಳಿದ್ರು. ಸೊ ನಾವು ಅಲ್ಲಿ ಬೆಂಗಳೂರಲ್ಲಿ ಲೇಬರ್ ಪ್ರಾಬ್ಲಮ್ಮು ಮತ್ತು ಬೇರೆ ಇನ್ನಿತರ ಕಾರಣಗಳಿಂದ ಸೊ ಆ ಗೋಶಾಲೆನೆಲ್ಲ ಕ್ಲೋಸ್ ಮಾಡಿದ್ವಿ. ಅಂದರೆ ಆ ಗೋಶಾಲೆ ಅಂತ ಇಟ್ಟಿರಲಿಲ್ಲ, ಅದು ನಮ್ಮದೇ ಆದೊಂದು ದನಗಳನ್ನ ಸಾಕಿದ್ದು ಒಂದು ಫಾರ್ಮ್ ಥರ ಮಾಡ್ಕೊಂಡಿದ್ವಿ. ಸೊ ಅದು ಈಗಿಲ್ಲ ಅದನ್ನು. ಸೊ ಅದೇ ಥರ ಏನೇ ನಂಗೆ ಗೊತ್ತಿರೋದ್ರಿಂದ ಸೊ ಇಲ್ಲೂ ಅವರು ತುಂಬ ಖರ್ಚು ವೆಚ್ಚಗಳಿರೋದ್ರಿಂದ ನಿಮ್ಮ ಟ್ರಸ್ಟಿಗೆ ನಾನು ನನ್ನ ಧನ ಸಹಾಯ ಮಾಡ್ತೀನಿ ಅಂತ ಹೇಳಿ ಅವ್ರಿಗೆ ಹೇಳಿ ಬಂದಿದ್ದಾಗಿತ್ತು, ಹೇಳಿದ್ದೀನಿ ಈಗ.
ಸರ್, ಅಂದರೆ ಪ್ರತಿ ತಿಂಗಳು 1 ಲಕ್ಷ ಕೊಡ್ತೀನಿ ನಾನು.
ಹಾಂ ಹೌದು, ನನ್ನ ಕೈಲಾಗಿದ್ದ ದಿನದಷ್ಟು ಪ್ರತಿ ತಿಂಗಳು ಕೊಡ್ತೀನಿ ಅಂತ ಹೇಳಿ ಬಂದಿದ್ದೀನಿ, ಕೊಡ್ತೇನೆ ಅದನ್ನು.
ಈ ರೀತಿಯ ಇನ್ನಷ್ಟು ವಿಡಿಯೋಗಳು ನಿಮಗೆ ಸಿಗ್ಬೇಕೇ? ಹಾಗಾದ್ರೆ ಈಗಲೇ ನ್ಯೂಸ್ ಮಲ್ನಾಡ್ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಕೆಳಗಿರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಉಚಿತವಾಗಿ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಒಂದೊಂದು ಸಬ್ಸ್ಕ್ರೈಬ್ ಕೂಡ ನಮಗೆ ಬೆಂಬಲ, ಸ್ಫೂರ್ತಿ.